ಒಂದು ದಿನ ದ್ರೋಣಾಚಾರ್ಯನು ಎಲ್ಲಾ ಶಿಷ್ಯರನ್ನು ಅರಣ್ಯದಲ್ಲಿ ಒಂದು ಕಡೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಒಂದು ಎತ್ತರದ ಮರದ ಎತ್ತರದ ಎಡೆಯಲ್ಲಿ ಒಂದು ಸಣ್ಣ ಗಬ್ಬಿಯು, ಚಿಕ್ಕ ಹಕ್ಕಿ ಕುಳಿತುಕೊಂಡಿರುತ್ತಿತ್ತು. ಗಬ್ಬಿಯು ಬಹಳ ಚಲನೆಯಿಲ್ಲದೆ, ತಳಮಳವಿಲ್ಲದೆ ಇದ್ದಿತು. ದ್ರೋಣನು ಶಿಷ್ಯರಿಗೆ ಹೇಳುತ್ತಾನೆ, ನೀವು ಪ್ರತಿಯೊಬ್ಬರೂ ಬಾಣವಿಡಲು ಸಿದ್ಧರಾಗಿ. ಆದರೆ ಬಾಣವಿಡುವ ಮೊದಲು ನಾನು ನೀವು ಏನು ನೋಡುತ್ತೀರಿ ಎಂದು ಕೇಳುತ್ತೇನೆ. ಯುಧಿಷ್ಠಿರನ ಉತ್ತರ. ಮೊದಲಿಗೆ ಯುಧಿಷ್ಠಿರ ಬಂದು ತನ್ನ ಬಾಣವನ್ನು ಎಳೆಯುತ್ತಾನೆ. ದ್ರೋಣನು ಕೇಳುತ್ತಾನೆ, ಯುಧಿಷ್ಠಿರ, ನೀನು ಏನು ಕಾಣಿಸುತ್ತೀಯಾ? ಯುಧಿಷ್ಠಿರ ಉತ್ತರಿಸುತ್ತಾನೆ, ಗುರುದೇವ, ನಾನು ಮರವನ್ನು, ಅದರ ಎಲೆಗಳನ್ನು, ಅದರ ಎಡೆಯಲ್ಲಿ ಕೂತಿರುವ ಗಬ್ಬಿಯನ್ನು, ಗಬ್ಬಿಯ ದೇಹವನ್ನು ಮತ್ತು ಅದರ ಕಣ್ಣುಗಳನ್ನು ಕಾಣುತ್ತಿದ್ದೇನೆ. ದ್ರೋಣನು ತಕ್ಷಣವೇ ಹೇಳುತ್ತಾನೆ, ನೀನು ಗುರಿಯ ಮೇಲೆ ಏಕಾಗ್ರವಿಲ್ಲ, ಬಾಣವಿಡಬೇಡ. ಅವನಂತರ ಭೀಮ, ನಕುಲ, ಸಹದೇವ ಮತ್ತು ದುರ್ಯೋಧನನು ಉತ್ತರಿಸುತ್ತಾರೆ. ಪ್ರತಿ ಶಿಷ್ಯನೂ ಬೇರೆ ಬೇರೆ ಅಂಶಗಳನ್ನು ನೋಡುತ್ತಿದ್ದಂತೆ ತಿಳಿಸುತ್ತಾರೆ, ಗಬ್ಬಿ, ಮರ, ಎಲೆಗಳು ಇತ್ಯಾದಿ. ದ್ರೋಣನು ಪ್ರತಿಯೊಬ್ಬನಿಗೂ ಅದೇ ಹೇಳುತ್ತಾನೆ, ನೀನು ಗುರಿಯ ಮೇಲೆ ಶುದ್ಧ ಏಕಾಗ್ರತೆಯಿಲ್ಲ. ಅರ್ಜುನನ ವರದಿ. ಕೊನೆಗೆ ಅರ್ಜುನ ಬರುತ್ತಾನೆ. ಅವನು ತನ್ನ ಧನುಸ್ಸನ್ನು ಎಳೆಯುತ್ತಾನೆ, ತೀವ್ರ ಏಕಾಗ್ರತೆಯೊಂದಿಗೆ ಗಬ್ಬಿಯ ಕಡೆ ನೋಡುತ್ತಾನೆ. ದ್ರೋಣನು ಕೇಳುತ್ತಾನೆ, ಅರ್ಜುನ, ನೀನು ಏನು ಕಾಣಿಸುತ್ತೀಯಾ? ಅರ್ಜುನನ ಉತ್ತರ, ನಾನು ಗಬ್ಬಿಯ ಕಣ್ಣು ಬಿಟ್ಟು ಮತ್ತೇನೂ ಕಾಣುತ್ತಿಲ್ಲ ಗುರುದೇವ. ದ್ರೋಣನು ಮತ್ತೊಮ್ಮೆ ಕೇಳುತ್ತಾನೆ, ನೀನು ಗಬ್ಬಿಯ ದೇಹವನ್ನು ನೋಡುವೆಯೇ? ಇಲ್ಲ ಗುರುದೇವ. ಮರವನ್ನು? ಇಲ್ಲ ಗುರುದೇವ. ಎಲೆಗಳನ್ನು? ಇಲ್ಲ, ನಾನು ಗಬ್ಬಿಯ ಕಣ್ಣಲ್ಲದೆ ಮತ್ತೇನೂ ನೋಡುತ್ತಿಲ್ಲ. ದ್ರೋಣಾಚಾರ್ಯನು ಸಂತೋಷದಿಂದ ನಗುತ್ತಾನೆ, ಈಗ ಬಾಣವಿಡು. ಅರ್ಜುನ ಬಾಣವಿಡುತ್ತಾನೆ. ಬಾಣ ನಿಖರ.